Hi friends, welcome to my YouTube channel. ಸಿಂಪಲ್ಲಾಗಿ chicken biryani ಹೇಗೆ ಮಾಡೋದು ನೋಡೋಣ ಬನ್ನಿ. 1 ಕಪ್ ಮೊಸರು ಮತ್ತು 2 ಪ್ಯಾಕೆಟ್ ಚಿಕನ್ ಬಿರಿಯಾನಿ ಪೌಡರ್, ಒಂದು ನಿಂಬೆಹಣ್ಣು, ಇದೆಲ್ಲ ತಗೊಂಡಾದಮೇಲೆ ನಾವು ಚಿಕನ್ನ ನೀಟಾಗಿ ವಾಶ್ ಮಾಡೋಣ. ಇವಾಗ ಅರಿಶಿನ ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಮತ್ತು ಒಂದು ಫುಲ್ ನಿಂಬೆಹಣ್ಣ ಕುಯ್ಕೊಂಡು ಅದ್ರನ್ನ ಹಿಂಡ್ಕೊಳ್ಳೋಣ. ಫುಲ್ಲು ಒಂದು ನಿಂಬೆಹಣ್ಣು ಫುಲ್ ಹಾಕ್ಕೊಳ್ಳೋಣ. ಅದಾದಮೇಲೆ ಮೊಸರು, 1 ಕಪ್ ಮೊಸರು ತೊಗೊಂಡಿರ್ತೀವಿ ಅಲ್ವಾ, ಅದನ್ನು ಆ್ಯಡ್ ಮಾಡೋಣ. 2 ಪ್ಯಾಕೆಟ್ಸ್ ಬಿರಿಯಾನಿ ಪೌಡರ್ ತೊಗೊಂಡಿದ್ದು ಅಲ್ವಾ, ಅದನ್ನು ಇವಾಗ ಆ್ಯಡ್ ಮಾಡೋಣ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಅಥವಾ ಚಿಕನ್ ಮಸಾಲ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಸ್ಪೂನಷ್ಟು ಹಾಕಿ ಸಾಕು, ಜಾಸ್ತಿ ಹಾಕಬೇಡಿ. ಅದನ್ನು ಇವಾಗ ನಾವು ಕಲಿಸ್ಕೊಳ್ಳೋಣ. ನೀವಿಲ್ಲಿ ಬಿರಿಯಾನಿ ಪೇಸ್ಟ್ ಕೂಡ ಯೂಸ್ ಮಾಡ್ಬೋದು. ಕಲಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಇಲ್ಲಿ ಚಿಕನ್ನು 750 ಗ್ರಾಮಷ್ಟು ಚಿಕನ್ ತೊಗೊಂಡಿರೋದು, ಅಂದರೆ 3/4 ಕೆಜಿ ಚಿಕನ್ ತೊಗೊಂಡಿದ್ದೀವಿ. ಇದನ್ನು ಕಲಿಸ್ಕೊಂಡು ಮುಚ್ಚಿಟ್ಟಾದಮೇಲೆ ಚಿಕ್ಕದೆರಡು ಈರುಳ್ಳಿ ಮತ್ತು 2 ಟೊಮೆಟೊ ತೊಗೊಂಡು ಹಚ್ಕೊಳ್ಳೋಣ. ಹಚ್ಕೊಂಡಿಟ್ಕೊಂಡಿರಿ. ಮತ್ತು ಒಂದು 4 ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. 4ಆದರೂ 3ಆದರೂ ಹಾಕ್ಕೋಬೋದು. 3/4 ಕೆಜಿ ಚಿಕನ್ಗೆ 2 ಈರುಳ್ಳಿ, ಅದು ಸಣ್ಣ ಸಣ್ಣದು, ಮತ್ತು ಟೊಮೆಟೊನು ಸಣ್ಣದು ಹಚ್ಚಿಟ್ಕೋಬೇಕು. ಇವಾಗ ಬಿರಿಯಾನಿಗೆ ಏನೇನು ಪೇಸ್ಟ್ ಬೇಕು ಅದನ್ನು ತೋರಿಸ್ತಾ ಇದ್ದದು. ಗ್ರೀನ್ ಪೇಸ್ಟು, ಕೊತ್ತಂಬರಿ, ಪುದೀನ ಮತ್ತು 3 ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿರೋದು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೆಕ್ಸ್ಟ್ ಇದು ಆನಿಯನ್ ಪೇಸ್ಟು, 2 ಆನಿಯನ್ ಪೇಸ್ಟು. ನಾವು ಹಚ್ಚಿಟ್ಕೊಂಡಿರ್ತೀವಲ್ಲ ಅದು ಆ ಈರುಳ್ಳಿ ಅಲ್ಲ, ಸಪ್ರೇಟಾಗಿ ಆನಿಯನ್ ಪೇಸ್ಟ್ ಮಾಡಿರೋದು. ನೀವು ಸಪ್ರೇಟಾಗಿ 2 ಈರುಳ್ಳಿ ತೊಗೊಂಡು ಪೇಸ್ಟ್ ಮಾಡ್ಕೋಬೇಕು, ಅದನ್ನೇ ಆನಿಯನ್ ಪೇಸ್ಟ್ ಅನ್ನೋದು. ಇವಾಗ ಪಲಾವ್ ಎಲೆಯಲ್ಲಿ ಏನೇನು ಹಾಕ್ತೀವಲ್ವ ಅದೆಲ್ಲ ತಗೊಳ್ಳೋಣ. ಜೊತೆಗೆ ಏಲಕ್ಕಿ ಮತ್ತು ಲವಂಗ ತಗೊಳ್ಳೋಣ, ಜೊತೆಗೆ ಚಕ್ಕೆ. ಅದೆಲ್ಲ ಆದಮೇಲೆ ನಾವು ಇವಾಗ ಒಂದು ಕುಕ್ಕರ್ ತಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಪಲಾವ್ ಎಲೆ ಮತ್ತು ನಾವೇನೇನು ತೋರಿಸಿದ್ದೋ ಅಲ್ವ ಅದೆಲ್ಲ ಹಾಕೋಣ. ಏಲಕ್ಕಿ, ಚಕ್ಕೆ ಮತ್ತು ಲವಂಗ ಇದೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಈರುಳ್ಳಿ ಹಾಕೋಣ. ಒಂದು ಚಿಕ್ಕ ಚಿಕ್ಕ ಈರುಳ್ಳಿ 2 ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯೋ ತನಕ ಬಿಡೋಣ. ಇದೆಲ್ಲ ಬೆಂದಾದಮೇಲೆ ನಾವು ಪೇಸ್ಟ್ ಮಾಡಿರ್ತೀವಲ್ವ ಅದನ್ನು ಹಾಕ್ತೀವಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಅದಾದಮೇಲೆ ಈರುಳ್ಳಿ ಪೇಸ್ಟು ಮಾಡಿರ್ತೀವಲ್ವ, ಎರಡು ಚಿಕ್ಕ ಚಿಕ್ಕ ಈರುಳ್ಳಿ ತೊಗೊಂಡು ಬರೀ ಈರುಳ್ಳಿ ಪೇಸ್ಟ್ ಮಾಡಿ ಅದನ್ನು ಈರುಳ್ಳಿ ಪೇಸ್ಟ್ ಹಾಕೋಣ. ಅದಾದಮೇಲೆ ಇನ್ನೊಂದು ಕೊತ್ತಂಬರಿ, ಪುದೀನ ಮತ್ತು ಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿರ್ತೀವಿ ಅಲ್ವಾ, ಅದನ್ನು ಹಾಕೋಣ. ಇದು ಒಂದು ಸ್ವಲ್ಪ ಹೊತ್ತು ಬೆಂದಾದಮೇಲೆ ಅದನ್ನು ಹಾಕೋಣ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಖಾರ ಕಡಿಮೆ ಇರಲಿ ಅಂದರೆ ಒಂದು 3 ಮೆಣಸಿನ್ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಇದು 3/4 kg ಚಿಕನ್ನಿಗೆ ಮಾಡ್ತಾಯಿರೋದು. ನೀವು ಅರ್ಧ kg ಚಿಕನ್ನಿಗೆ ಮಾಡ್ತಾಯಿದ್ದೀವಿ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾವು ಚಿಕನ್ನ ಎಲ್ಲ ಪೇಸ್ಟ್ನೆಲ್ಲ ಹಾಕಿ ನಾವು ಕಲಸಿಟ್ಟಿದ್ವಿ ಅಲ್ವ, ಅದನ್ನು ಹಾಕ್ಬಿಟ್ಟು ಟೊಮೆಟೊ ಹಾಕೋಣ. ಎರಡು ಚಿಕ್ಕ ಚಿಕ್ಕ ಟೊಮೆಟೊ ಹಚ್ಚಿಟ್ಕೊಂಡಿರ್ತೀವಿ ಅಲ್ವ, ಆ ಟೊಮೆಟೊ ಹಾಕೋಣ. ಇವಾಗ ಅದನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಎಲ್ಲ ಮಿಕ್ಸ್ ಆಗುತ್ತೆ ಕಲಿಸ್ಕೊಂಡಾಗ. ಒಂದು ಸ್ವಲ್ಪ ಹೊತ್ತು ಹೀಗೆ ಕಲಸಿ ಅದಾದಮೇಲೆ ನಾವು ಅದನ್ನು ಬೇಯಕ್ಕೆ ಬಿಡೋಣ. ಒಂದು ತಟ್ಟೆಯಿಂದ ಅದನ್ನು ಕ್ಲೋಸ್ ಮಾಡೋಣ. ಸ್ವಲ್ಪ ಚಿಕನ್ ಬೇಯೋ ತನಕ ಸ್ವಲ್ಪ ಸ್ವಲ್ಪ ಹೊತ್ತು ಬಿಡೋಣ. ಇವಾಗ ನಾವು ಸೈಡಲ್ಲಿ ನೀರಿಟ್ಕೊಳ್ಳೋಣ. ಒಂದು 3 ಕಪ್ಪಷ್ಟು ನೀರು. ಅದಾದಮೇಲೆ ಇವಾಗ ನಾವು ಸಪ್ರೇಟಾಗಿ ಒಂದು ತಪ್ಪಲೆಯಲ್ಲಿ 1 kg ಅಕ್ಕಿ ಹಾಕ್ಬಿಟ್ಟು ಅದನ್ನು ನೀಟಾಗಿ ವಾಶ್ ಮಾಡೋಣ. ಅಕ್ಕಿನ ಒಂದು 2-3 ಸಲ ತೊಳ್ಕೊಳ್ಳಿ. ತೊಳ್ಕೊಂಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ನಾವದು ಓಪನ್ ಮಾಡೋಣ. ಓಪನ್ ಮಾಡಿಬಿಟ್ಟು ಅದು ಕುದೀತಾ ಇರುತ್ತೆ, ಎಣ್ಣೆ ಎಲ್ಲ ಸ್ವಲ್ಪ ಮೇಲೆ ಬಂದಿರುತ್ತೆ. ಇವಾಗ ಒಂದು ಸರಿ ಕಲಿಸ್ಬಿಟ್ಟು ಇವಾಗ ಅಕ್ಕಿ ಹಾಕೋಣ. ವಾಶ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅಕ್ಕಿ ಹಾಕೋಣ. ಹಾಕ್ಬಿಟ್ಟು ನೀಟಾಗಿ ಕಲಸೋಣ. ನೀಟಾಗಿ ಅದು ಮಿಕ್ಸ್ ಆಗುತ್ತೆ. ಚಿಕನ್ನು, ಅಕ್ಕಿ, ಆ ಪೇಸ್ಟ್ ಆಗಿರೋದು ಎಲ್ಲದು ಮಿಕ್ಸ್ ಆಗುತ್ತೆ. ಅಲ್ಲಿ ನಾನು ತೋರಿಸಿದ್ದೆ ಬಿಸಿನೀರು ಇಟ್ಕೋಬೇಕು ಅಂತ. ಆ ಬಿಸಿನೀರನ್ನ ಹಾಕೋಣ ಇದಕ್ಕೆ. ಒಂದು 3 ನಿಮಿಷ ಅಕ್ಕಿ ಹಾಕಾದ್ಮೇಲೆ ಅದಾದಮೇಲೆ ಬಿಸಿನೀರು ಹಾಕೋಣ. ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ಳೋಣ.
ಇವಾಗ ನೀವೊಂದು ಸರಿ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪಿಲ್ಲ ಅಂದರೆ ಉಪ್ಪು ಹಾಕಿ, ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನೀಟಾಗಿ ಕಲಸಿ, ಉಪ್ಪೆಲ್ಲ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಹೊತ್ತು ಅದನ್ನು ಬಿಟ್ಟು ನಾವು ಕುಕ್ಕರ್ನ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ರೆಡಿ ಆಗುತ್ತೆ ಒಂದು ವಿಷಿಲ್ ಆದಮೇಲೆ. ಸಿಂಪಲ್ಲಾಗಿ ಮಾಡಿರೋ ಇದು ಬಿರಿಯಾನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.